ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಇವತ್ತು ರಾಜಕಾರಣಿಗಳು ಯಾವ ಮಟ್ಟಿಗೆ ಕಿತ್ತಾಡ್ತಾರೆ ಅಂದರೆ ಇವರನ್ನ ಯಾವ ಪ್ರಾಣಿಗಳಿಗೆ ಹೋಲಿಸ್ಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ನೀವೇ ಹೋಲಿಸ್ಬೇಕು ಇವ್ರನ್ನ ಯಾವ ಪ್ರಾಣಿಗಳಿಗೆ ಅಂತೇಳಿ. ನೀನು ಅದು ಮಾಡಿದೆ, ನೀನು ಇದು ಮಾಡಿದೆ, ನೀನು ಅದು ಮಾಡಿದೆ, ನೀನು ಇದು ಮಾಡಿದೆ ಅಂತ. ನೋಡಿ, ಲೋಕಸಭಾ ಸದಸ್ಯರ ಅನುದಾನವನ್ನು ಹೇಗೆ ಖರ್ಚು ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬಾರ್ದು ಅನ್ನೋದನ್ನು ತೋರಿಸಿಕೊಟ್ಟಂಥ ಮಾನ್ಯ ಸದಸ್ಯರುಗಳು ಅಂದರೆ ಒಂದು ಮಾನ್ಯ ದಿವಂಗತ ಅಂಬರೀಷ್ ಅವರು, ಎರಡನೆಯದಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಜಯಭೇರಿ ಬಾರಿಸಿದಂಥ ಮಾನ್ಯ ಶಶಿಕುಮಾರ್ ಅವರು. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಈಗಲೂ ಕೂಡ ಅವ್ರನ್ನ ಜ್ಞಾಪಿಸ್ತಾ ಇದೆ. ಒಂದು ಬಸ್ ಸ್ಟ್ಯಾಂಡು, ಒಂದು ಬೀದಿ ಲೈಟುಗಳಾಗಿರ್ಬೋದು, ಆಮೇಲೆ ಈ ನಗರಸಭೆಗಳಿಗೆ ಕೊಟ್ಟಂಥ ನೀರಿನ ಟ್ಯಾಂಕರುಗಳು ಕೊಡುಗೆ, ಈ ರೀತಿ ಅಭಿವೃದ್ಧಿ ಕಾರ್ಯವನ್ನು ಮಾಡಿ ನನ್ನ ಅನುದಾನದಲ್ಲಿ ನಾನು ಏನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಎದೆ ತಟ್ಟಿ ಹೇಳಬೇಕು. ಅದನ್ನೇ ಬಿಟ್ಬಿಟ್ಟು ಇನ್ನೊಬ್ಬರನ್ನ ನಿಂದನೆ ಮಾಡೋದಲ್ಲ. ನನ್ನ ಅನುದಾನದಲ್ಲಿ ನಾನು ಯಾವ ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀನಿ ಅಂತ ಬೆರಳು ಮಾಡಿ ತೋರಿಸೋಂಥ ಕೆಲಸ ಮಾಡಬೇಕು. ಅಮಾವಾಸ್ಯೆ, ಸೂರ್ಯ ಹುಟ್ಟದ ಬಂದ ಅದು ಯಾತ್ಯಾದ್ರೂ ಕೆಲಸಕ್ಕೆ ಬರೋದು, ಮಾತುಗಳು ನಾಡಿ ಕಾಲ ಕಳೆಯೋದಲ್ಲ. ಅವರಿಗೆ 5 ವರ್ಷ ಅವಧಿ ಇರುತ್ತೆ. ಒಬ್ಬ ವಿಧಾನಸಭಾ ಸದಸ್ಯನಿಗೆ ಅಂದರೆ ಶಾಸಕನಿಗೆ, ಒಬ್ಬ ಪಾರ್ಲಿಮೆಂಟ್ ಸದಸ್ಯನಿಗೆ, ಲೋಕಸಭಾ ಸದಸ್ಯನಿಗೆ 5 ವರ್ಷದಲ್ಲಿ ನಾವು ಏನು ಅಭಿವೃದ್ಧಿ ಕಾರ್ಯ ಮಾಡಿ ನಾವೇನು ಸಾಧನೆ ಮಾಡಿದ್ದೀವಿ ಅನ್ನೋದನ್ನು ಜನಗಳ ಮುಂದೆ ಮಾಡಿ ತೋರಿಸ್ಬೇಕು. ಬರೇ ಪೋಸ್ ಕೊಡೋದಲ್ಲ. ಇವರು ಪೋಸ್ ಕೊಡೋಕ್ಕಲ್ಲ, ಜನರಿಂದ ಚುನಾಯಿತರಾಗಿರೋದು.
ಬೆಂಗಳೂರಂಥ ಮಹಾ ಸಿಟಿ ಬೆಳೀತಾನೇ ಇದೆ ಅದು. ಆ ಸಿಟಿಗೆ, ಆ ಕ್ಷೇತ್ರಕ್ಕೆ ಅಲ್ಲಿ ಚುನಾಯಿತರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರ ಕೊಡುಗೆ ಏನು ತೋರಿಸ್ಬೇಕು ಅದನ್ನು. ಅವರು ಇನ್ನೊಬ್ಬರನ್ನ ರಸ್ತೆ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳೋದಲ್ಲ, ಅದನ್ನು ಇವ್ರು ಯಾಕೆ ಇವ್ರ ಅನ್ನೋದನ್ನಲ್ಲಿ ಮಾಡಿ ತೋರಿಸ್ಬಾರ್ದು ಇವರ ವ್ಯಾಪ್ತಿಗೆ ಬರ್ತಕ್ಕಂಥ ಕ್ಷೇತ್ರದಲ್ಲಿ. ನೋಡಿ, ನನ್ನ ಕ್ಷೇತ್ರದಲ್ಲಿ ನನ್ನ ಅನುದಾನದಲ್ಲಿ ನಾನು ಇಷ್ಟು ಅಭಿವೃದ್ಧಿ ಕಾರ್ಯವನ್ನು ಜನಗಳ ಮುಂದೆ ತೋರಿಸಿದ್ದೀನಿ, ಮಾಡಿದ್ದೀನಿ, ನೀವೇನು ಮಾಡಿದ್ದೀರಾ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಒಂದು ಬೆಲೆ ಇದೆ, ಗೌರವ ಇದೆ, ತೂಕ ಇದೆ. ತಾನೇ ಏನು ಮಾಡ್ದಂಗೆ ಇನ್ನೊಬ್ಬರಿಗೆ ನಿಲ್ಲಿಸೋದು ಎಷ್ಟರ ಮಟ್ಟಿಗೆ ಸರಿ? ಲೋಕಸಭಾ ಸದಸ್ಯರ ಅನುದಾನವನ್ನು ಇವತ್ತು ಕೂಡ ಜನದ ನಾಲ್ಗೆ ಮೇಲೆ ಹರಿದಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಲೋಕ ಸದಸ್ಯರ ಕೇಳಿ ಬರ್ತಿರೋದು ಒಂದು ಮಂಡ್ಯ, ಒಂದು ಚಿತ್ರದುರ್ಗ, ಒಂದು ದಿವಂಗತ ಅಂಬರೀಷ್ ಸಾಹೇಬ್ರದ ಹೆಸರು ಹೇಳ್ತಾರೆ, ಇನ್ನೊಂದು ಮಾನ್ಯ ಶಶಿಕುಮಾರ್ ಹೆಸರು ಹೇಳ್ತಾರೆ. ಯಾಕೆಂದರೆ ಅವರು ಆ ಥರ ಮಾಡಿ ತೋರಿಸಿದ್ದಾರೆ. ಇಷ್ಟು ವರ್ಷಗಳಿಂದ ಯಾವ ಮತದಾರರಿಗೂ ಯಾವ ಕ್ಷೇತ್ರದ ಜನರಿಗೂ ಗೊತ್ತಿರಲಿಲ್ಲ ಲೋಕಸಭಾ ಸದಸ್ಯರ ಅನುದಾನ ಯಾವ ರೀತಿ ಅದನ್ನು ಬಳಕೆ ಮಾಡಬೇಕು ಅಂತೇಳಿ. ಚಿತ್ರದುರ್ಗದಲ್ಲಿ ಕೋಟೆಗೆ ಯಾರಾದರೂ ಬಂದು ನೋಡಿ, ಕೋಟೆಯ ಚಿತ್ರಣ ಚೆನ್ನಾಗಿ ಕಾಣಬೇಕು ಅಂತ ಸುಮಾರು 110 ಹತ್ರ ಒಂದು ಫೋಕಸ್ ಲೈಟ್ಗಳು ಹಾಕಿದ್ದಾರೆ ಶಶಿಕುಮಾರ್ ಅವಧಿಯಲ್ಲಿ. ಆದರೆ ಇವತ್ತವು ನಶಿಸಿ ಹೋಗಿದ್ದಾವೆ, ಅವಕ್ಕೆ ಜೀವ ತುಂಬತಕ್ಕಂಥ ಯಾರೂ ಇಲ್ಲ. ಬಸ್ ಸ್ಟ್ಯಾಂಡ್ಗಳು ಹೇಳ್ತವೆ, ಶೌಚಾಲಯಗಳು ಹೇಳ್ತವೆ, ಬೀದಿ ದೀಪಗಳು ಹೇಳ್ತವೆ. ಅವರ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಊರುಗಳಲ್ಲಿನೂ ಅವರು ಕೆಲಸ ಮಾಡಿ ತೋರಿಸಿದ್ದಾರೆ. ಆ ರೀತಿ ಸಹ ಬೆಂಗಳೂರು ನಗರದಲ್ಲಿ, ಅದೇನು ಬೆಂಗಳೂರಿನ ಬೆಂಕಿ ಪಟ್ಟಣದಷ್ಟಿಲ್ಲ, ಬೃಹದಾಕಾರದಲ್ಲಿರತಕ್ಕಂಥ ಬೆಂಗಳೂರು, ಅಲ್ಲಿ ಚುನಾಯಿತರಾಗಿರ್ತಕ್ಕಂಥ ಮಾನ್ಯ ಲೋಕಸಭಾ ಸದಸ್ಯರುಗಳು ಅವರ ಅನುದಾನದಲ್ಲಿ ಯಾವ್ಯಾವ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಒಂದು ಚರಂಡಿ ಆಗಿರ್ಬೋದು, ಒಂದು ರಸ್ತೆ ಆಗಿರ್ಬೋದು, ಒಂದು ಬಸ್ ಸ್ಟಾಪ್ಗಳಾಗಿರ್ಬೋದು, ಕೆಲವೊಂದು ಕಟ್ಟಡಗಳಾಗಿರ್ಬೋದು, ಇವರ ಅನುದಾನದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನು ಅಲ್ಲಿ ಇವರು ದೊಡ್ಡದಾಗಿ ಇವರು ಹೆಸರು ಹಾಕ್ಕೊಳ್ಳಿ, ಲೋಕಸಭಾ ಸದಸ್ಯರ ಅನುದಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಇಂಥ ಕಾಮಗಾರಿ ಅಂತೇಳಿ.
ಇದನ್ನು ಮಾಡಬೇಕು ವಿನಃ ಇನ್ನೊಬ್ಬರನ್ನ ದೂರೋದು ಸರಿಯಲ್ಲ. ಇವತ್ತು ಕೇಂದ್ರ ಸರ್ಕಾರ ಬೇಕಾದಷ್ಟು ಜನಾಭಿವೃದ್ಧಿ ಕೆಲಸ ಮಾಡ್ತಕ್ಕಂಥ ಕೆಲಸಗಳು ಬಾಕಿ ಇದ್ದಾವೆ. ಅವನ್ನ ಮುಂದಿನ ಸುದ್ದಿಯಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ, ಲೋಕಸಭಾ ಸದಸ್ಯರ ಗಮನಕ್ಕೆ. ಅವರು ಜನಗಳಿಗೆ ನ್ಯಾಯ ಕೊಡಿಸ್ತಾರ, ಅನುಕೂಲ ಮಾಡಿಕೊಡ್ತಾರ ಅಂತೇಳಿ. ಅದರಿಂದ ವಿಧಾನಸಭಾ ಸದಸ್ಯರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ಕೇಂದ್ರದ ಮಂತ್ರಿಗಳಾಗಿರ್ಬೋದು, ರಾಜ್ಯದ ಮಂತ್ರಿಗಳಾಗಿರ್ಬೋದು, ಯಾವ ಪಕ್ಷದವರೇ ಆಗಿರಲಿ, ಒಬ್ರಿಗೊಬ್ಬರು ನಿಂದನೆ ಮಾಡ್ಕೊಂಡು ಕಾಲಹರಣ ಮಾಡೋದು ಬದಲಿ ಜನಗಳಿಗೆ ನಿಮ್ಮ ಅನುದಾನವನ್ನು ಸಮರ್ಪಕವಾಗಿ ಬಳಸಿ ಅಭಿವೃದ್ಧಿ ಕಾರ್ಯದತ್ತ ಗಮನ ಹರಿಸಿ ಜನರಿಂದ ಒಳ್ಳೆಯ ಆಶೀರ್ವಾದವನ್ನು ಪಡೀರಿ. ಸುಮ್ಮನೆ ಅವರ ಶಾಪಕ್ಕೆ ಗುರಿಯಾಗಬೇಡ್ರಿ ಅಂತ ನಮ್ಮ ಸುದ್ದಿವಾಹಿನಿಯಿಂದ ತಮ್ಮ ಗಮನಕ್ಕೆ ತರ್ತಿದ್ದೀವಿ. ದಯವಿಟ್ಟು ಜನಗಳ ಪರ ಕೆಲಸವನ್ನು ಮಾಡೋದರಲ್ಲಿ ಮುಂದುವರಿರಿ. ಸುಮ್ಮನೆ ಕಾಲಹರಣ ಮಾಡಿ ನಿಂದನೆಯಲ್ಲಿ ಕಾಲ ಕಳಿಬೇಡ್ರಿ. ದಯವಿಟ್ಟು ನಿಮ್ಮನ್ನು ಚುನಾಯಿತರು ಮಾಡಿದಂಥ ಏನು ಮತದಾರರಿಗೆ ಋಣ ತೀರಿಸಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರಿಗೇನೇ ಸಮಸ್ಯೆ ಇದ್ದರೂ ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.